ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ಪಾಕ್ಗೆ ಆರ್ಥಿಕ ಪ್ರಹಾರ, FATF ಬೂದುಪಟ್ಟಿಗೆ ಪಾಕಿಸ್ತಾನವನ್ನು ಸೇರಿಸಲು ಭಾರತ ತಂತ್ರ, IMF ನೆರವಿಗೂ ಕಡಿವಾಣ. ಅಮರಾವತಿ 2.0 ಯೋಜನೆಗೆ ಪ್ರಧಾನಿ ನರೇಂದ್ರ ಮೋದಿ ಶಂಕುಸ್ಥಾಪನೆ, 49 ಸಾವಿರ ಕೋಟಿ ರೂಪಾಯಿ ಮೌಲ್ಯದ ಯೋಜನೆಗಳಿಗೆ ಚಾಲನೆ. ಶಂಕರಾಚಾರ್ಯ ಪ್ರಶಸ್ತಿ ಮುಂದಿನ ವರ್ಷದಿಂದ ಜಾರಿ, ಸಚಿವ ಶಿವರಾಜ್ ತಂಗಡಗಿ. ಹೆದ್ದಾರಿ ಮೇಲೆ ಭಾರತೀಯ ವಾಯುಪಡೆ ಯುದ್ಧ ತಾಲೀಮು, ಯುಪಿಯ ಗಂಗಾ ಎಕ್ಸ್ಪ್ರೆಸ್ ವೇನಲ್ಲಿ ಅಭ್ಯಾಸ. ಹಲವು ಹೊಸತನಕ್ಕೆ ಸಾಕ್ಷಿಯಾದ ವೇವ್ಸ್, ಸಿನಿಮಾ ಕ್ಷೇತ್ರದಲ್ಲಿನ ಹೊಸ ಮನ್ವಂತರ ಬರೆಯಲಿದೆ ತಂತ್ರಜ್ಞಾನ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಎಸ್.ಎಸ್.ಎಲ್.ಸಿ ಈ ಬಾರಿ ಶೇಕಡ 8ರಷ್ಟು ಫಲಿತಾಂಶ ವೃದ್ಧಿ, 22 ವಿದ್ಯಾರ್ಥಿಗಳಿಗೆ 625ಕ್ಕೆ 625 ಅಂಕ. ದೇಶದ ಮೊದಲ ಮೆಗಾ ಟ್ರಾನ್ಸ್ಶಿಪ್ಮೆಂಟ್ ಬಂದರಿಗೆ ಚಾಲನೆ, ಕೇರಳದಲ್ಲಿ 8,867 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣ, ಬೃಹತ್ ಹಡಗುಗಳ ಆಗಮನ ಇನ್ನು ಸರಾಗ. ಅಕ್ರಮ ವಲಸಿಗರ ಪತ್ತೆಗೆ ವಾರ್ ರೂಮ್ ಆರಂಭ, ಢಾಕಾದಲ್ಲಿ ನಡೆದ ಗಲಭೆ ಖಂಡನೀಯ, ಮಾಜಿ ಸಚಿವ ಅರವಿಂದ್ ಲಿಂಬಾವಳಿ. ಮಳೆಗೆ ಜನಜೀವನ ಅಸ್ತವ್ಯಸ್ತ, ಗುಡುಗು ಸಿಡಿಲಿನಿಂದ ಅಬ್ಬರಿಸಿದ ಮಳೆಗೆ ಧರೆಗುರುಳಿದ 19 ಮರಗಳು. ಇಂದು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡಕ್ಕೆ ಚೆನ್ನೈ ಸೂಪರ್ ಕಿಂಗ್ಸ್ ಸವಾಲು, ವಿರಾಟ್ ಕೊಹ್ಲಿ ವರ್ಸಸ್ ಧೋನಿ.